ಹೈದರಾಬಾದ್ ಕರ್ನಾಟಕದ ಹುಲಿ ವೈಜನಾಥ್ ಪಾಟೀಲ್ ಅವರಿಗೆ, ಹೈದರಾಬಾದ್ ಕರ್ನಾಟಕದ ಯುವಕರ ಕಣ್ಮಣಿಯ ವೈಜನಾಥ್ ಪಾಟೀಲ್ ಅವರಿಗೆ, ಮುನ್ನೂರ ಎಪ್ಪತ್ತೊಂದು ಜೆ ಕಲಂನ ಹರಿಕಾರರಾದಂತ ವೈಜನಾಥ್ ಪಾಟೀಲ್ ಅವರಿಗೆ, ವೈಜನಾಥ್ ಪಾಟೀಲ್ ಅಮರ್ ರಹೇ, ಅಮರ್ ರಹೇ.
ಇವತ್ತು ಏನು ಹೈದರಾಬಾದ್ ಕರ್ನಾಟಕದ ಧ್ವನಿ, ಹೈದರಾಬಾದ್ ಕರ್ನಾಟಕದ ಆಶಾಕಿರಣ, ಹೈದರಾಬಾದ್ ಕರ್ನಾಟಕ ಜನರ ಮತ್ತು ಏನು ಈ ಹೈದರಾಬಾದ್ ಕರ್ನಾಟಕದ ನಿರುದ್ಯೋಗಿ ಯುವಕರ ಪಾಲಿನ ದೇವತೆ ಆದಂತ ಡಾಕ್ಟರ್ ದಿವಂಗತ ವೈಜನಾಥ್ ಪಾಟೀಲ್ ಅವರ ಆರನೇ ಪುಣ್ಯಸ್ಮರಣೆಯನ್ನ ಇವತ್ತು ನಾವು ಕಲಬುರಗಿ ನಗರದ ಏನು ತಿಮ್ಮಾಪುರ ವೃತ್ತದಲ್ಲಿ ಆಚರಿಸ್ತಾ ಇದ್ದೀವಿ. ಏನಂದ್ರೆ ಇವತ್ತು ನಮ್ಮನ್ನ ಅಗಲಿ ಇವತ್ತು ಆರು ವರ್ಷ ಆಯ್ತು ವೈಜನಾಥ್ ಪಾಟೀಲ್ ಅವರು. ಆದ್ರೆ ಇವರು ಇವರ ಹೆಸರೇನಿದೆ, ಈ ಸೂರ್ಯಚಂದ್ರ ಇರುವ ತನಕ ಇವರ ಹೆಸರು ಅಜರಾಮರ ಇರುತ್ತೆ. ಯಾಕಂದ್ರೆ ಹೈದರಾಬಾದ್ ಕರ್ನಾಟಕದ ಸಾವಿರಾರು ಜನರ, ಸಾವಿರಾರು ಜನ ವಿದ್ಯಾರ್ಥಿಗಳ, ನಿರುದ್ಯೋಗಿ ಯುವಕರ ಬಾಳಿನ ಆಶಾಕಿರಣ ಇವರು. ಯಾಕಂದ್ರೆ ಇವತ್ತು ಹೈದರಾಬಾದ್ ಕರ್ನಾಟಕದ ಜನರು ಇವತ್ತು ಎಂ ಬಿ ಬಿ ಎಸ್ ಡಾಕ್ಟರ್ಗಳಾಗ್ತಾ ಇದ್ದಾರೆ, ಇಂಜಿನಿಯರ್ಗಳಾಗ್ತಾ ಇದ್ದಾರೆ, ಸರ್ಕಾರಿ ನೌಕರಿಗಳನ್ನು ಪಡ್ಕೋತಾ ಇದ್ದಾರೆ, ಇವತ್ತು ಒಳ್ಳೆ ಒಳ್ಳೆ ಮೆಡಿಕಲ್ ಇಂಜಿನಿಯರಿಂಗ್ ಸೀಟ್ಗಳನ್ನ ಪಡ್ಕೋತಾ ಇದ್ದಾರೆ. ಒಂದು ಒಳ್ಳೆಯ ಅಭಿವೃದ್ಧಿಯನ್ನ ಹೊಂದ್ತಾ ಇದೆ ಹೈದರಾಬಾದ್ ಕರ್ನಾಟಕ ಅಂದ್ರೆ ಅದಕ್ಕೆ ಮೂಲಭೂತವಾಗಿ ಯಾರು ಕಾರಣೀಭೂತರಂದ್ರೆ ಅದೇ ನಮ್ಮ ದಿವಂಗತ ವೈಜನಾಥ್ ಪಾಟೀಲ್ ಅಂತ ಹೇಳ್ಬೇಕಾಗತ್ತೆ. ಯಾಕಂದ್ರೆ ಬಂಧುಗಳೇ, ಇವತ್ತು ನಾವು ಹೈದರಾಬಾದ್ ಕರ್ನಾಟಕ ಜನರಂದ್ರೆ ಇಡೀ ರಾಜ್ಯದಲ್ಲಿ ಅತ್ಯಂತ ಹಿಂದುಳಿದಂತ ಪ್ರದೇಶದ ಜನರಾಗಿದ್ದು, ಈ ಪ್ರದೇಶದ ಜನರ ಅಭಿವೃದ್ಧಿಗಾಗಿ ತಮ್ಮ ಸರ್ವಸ್ವವನ್ನೇ ತ್ಯಜಿಸಿದರು. ಇವತ್ತು ದಶಕಗಳ ಮೂವತ್ತು ವರ್ಷಗಳ ಕಾಲ ಈ ಭಾಗ ಹಿಂದುಳಿದಿದೆ, ಶೈಕ್ಷಣಿಕವಾಗಿ ಹಿಂದುಳಿದಿದೆ, ಆರ್ಥಿಕವಾಗಿ ಹಿಂದುಳಿದಿದೆ, ಸಾಮಾಜಿಕವಾಗಿ ಹಿಂದುಳಿದಿದೆ, ಔದ್ಯೋಗಿಕವಾಗಿ ಹಿಂದುಳಿದಿದೆ ಅಂತೇಳಿ ಮೂವತ್ತು ವರ್ಷಗಳ ಕಾಲ ಮುಂಚೂಣಿಯಲ್ಲಿ ನಿಂತ್ಕೊಂಡು ಹೈದರಾಬಾದ್ ಕರ್ನಾಟಕದ ಜನರಿಗೆ ನ್ಯಾಯ ಕೊಡಿಸುವಲ್ಲಿ ಇವತ್ತು ತಮ್ಮ ಜೀವನವನ್ನೇ ಮುಡುಪಾಗಿಟ್ಟಂತ ಧೀಮಂತ ನಾಯಕರು ಹೈದರಾಬಾದ್ ಕರ್ನಾಟಕದ ಇವತ್ತು ನಾವು ಒಂದು ಆ ಏನು ಶಿಲ್ಪಿನಿ ಅಂತ ಕರಿತೀವಿ. ಯಾಕಂದ್ರೆ ಆ ಶಿಲ್ಪಿ ಇವತ್ತು ನಮಗನ್ನ ಅಗಲಿ ಆರು ವರ್ಷ ಗತಿಸಿತ್ತು. ಅವರನ್ನ ನಾವು ಇವತ್ತು ನಾವು ಹೈದರಾಬಾದ್ ಕರ್ನಾಟಕದ ಜನರು ಇವತ್ತು ಎಲ್ಲಾ ಸರ್ಕಾರಿ ನೌಕರರು, ವಿದ್ಯಾರ್ಥಿಗಳು ಇವತ್ತು ನಮ್ಮ ಮನೆಯಲ್ಲಿ ಇಟ್ಕೊಂಡು ಪೂಜೆ ಮಾಡುವಂತ ಪರಿಸ್ಥಿತಿ ಇದೆ. ಯಾಕಂದ್ರೆ ನಮಗೆ ಇವತ್ತು ಮೆಡಿಕಲ್ ಸೀಟ್ಗಳು ಸಿಗ್ತಾ ಇರ್ಲಿಲ್ಲ ಇರ್ಲಿಲ್ಲ ಇಂಜಿನಿಯರಿಂಗ್ ಸೀಟ್ಗಳು ಸಿಗ್ತಾ ಇರ್ಲಿಲ್ಲ, ಅವೆಲ್ಲ ಸೀಟ್ಗಳು ಉಳ್ಳವರ ಪಾಲಾಗ್ತಾ ಇದ್ವು. ಇವತ್ತು ನಮಗೆ ಎಲ್ಲದರಲ್ಲೂ ಮೀಸಲಾತಿಯನ್ನ ಕೊಟ್ಟು ಆಮೇಲೆ ಈ ಹೈದರಾಬಾದ್ ಕರ್ನಾಟಕಕ್ಕೆ ವಿಶೇಷ ಪ್ಯಾಕೇಜ್ಗಳನ್ನ ಬರುವ ನಿಟ್ಟಿನಲ್ಲಿ ಇವತ್ತು ಏನು ಅವರು ಸತತವಾದ ಹೋರಾಟವ, ಅವರ ಜೀವನವನ್ನೇ ತ್ಯಜಿಸಿ ಇವತ್ತು ನಮಗಾಗಿ ತಮ್ಮ ಜೀವನವನ್ನು ಮುಡುಪಾಗ ಇಟ್ಟಂತ ದಿವಂಗತ ಏನು ಡಾಕ್ಟರ್ ವೈಜನಾಥ್ ಪಾಟೀಲ್ ಅವರನ್ನ ನಾವು ಎಲ್ಲರೂ ಕೂಡ ಸ್ಮರಿಸೋಣ. ಮತ್ತು ನಾವು ನಮ್ಮ ಉಸಿರಿರುವ ತನಕ ದಿವಂಗತ ವೈಜನಾಥ್ ಪಾಟೀಲ್ ಅವರನ್ನ ನಾವು ಎಂದೂ ಮರೆಯೋದಿಲ್ಲ. ಹೈದರಾಬಾದ್ ಕರ್ನಾಟಕದ ಜನರಿಗೆ ಅವರದೇ ಆದಂತ ಒಂದು ಅಪಾರವಾದಂತ ಕೊಡುಗೆ ಇದೆ ಅಂತೇಳಿ ಈ ಮೂಲಕ ಹೇಳುತ್ತಾ, ಮತ್ತು ಸರ್ಕಾರಕ್ಕೆ ನಾನು ಒಂದು ಮನವಿಯನ್ನ ಮಾಡ್ತಾ ಇದ್ದೇನೆ. ಇಡೀ ಹೈದರಾಬಾದ್ ಕರ್ನಾಟಕದ ರೂವಾರಿಗಳಾದಂತ ಹೈದರಾಬಾದ್ ಕರ್ನಾಟಕಕ್ಕೆ ನ್ಯಾಯ ಒದಗಿಸಿಕೊಡಂತ ಕೊಟ್ಟಂತ ಧೀಮಂತ ನಾಯಕರ ಒಂದು ಪ್ರತಿಮೆ ಇಲ್ಲ. ಇವತ್ತು ನಾವು ರಾಜ್ಯ ಸರ್ಕಾರಕ್ಕೆ ಮತ್ತು ಜಿಲ್ಲಾಡಳಿತಕ್ಕೆ ಈ ಮೂಲಕ ನಾನು ಆಗ್ರಹ ಮಾಡ್ತಾ ಇದ್ದೇನೆ. ಕಲಬುರಗಿ ನಗರದ ಏನು K K R D B ಇದೆ, ಕಲ್ಯಾಣ ಕರ್ನಾಟಕ ಪ್ರದೇಶ ಅಭಿವೃದ್ಧಿ ಮಂಡಳಿಯಲ್ಲಿ ವೈಜನಾಥ್ ಪಾಟೀಲ್ ಅವರ ಮೂರ್ತಿಯನ್ನ ಮಾಡಬೇಕು. ಮಾಡುವುದರ ಮೂಲಕ ಹೈದರಾಬಾದ್ ಕರ್ನಾಟಕಕ್ಕೆ ಸ್ಫೂರ್ತಿದಾಯಕವಾದಂತ ಒಂದು ಮೆಸೇಜ್ ಅನ್ನ ಕೊಡಬೇಕು. ಇವತ್ತು ಪಕ್ಷಾತೀತವಾಗಿ ಎಲ್ಲ ಸರ್ವ ಜನಾಂಗದ ಜನರಿಗಾಗಿ ಏನು ಮುನ್ನೂರ ಎಪ್ಪತ್ತೊಂದು ಜೆ ಕಲಮನ್ನ ಜಾರಿಗೆ ಬಂತು. ಆ ಜಾರಿಗೆ ಬರುವ ನಿಟ್ಟಿನಲ್ಲಿ ಏನು ಅವರ ಶ್ರಮ ಇದೆ, ಅದರ ಕೊಡುಗೆಯಾಗಿ ಇವತ್ತು ಯಾರದೇ ಒಬ್ಬರದು ಮೂರ್ತಿಗಳನ್ನ ಮಾಡಿ ಇವತ್ತು ಯಾರಿಗೋ ಬೇಕಾದ ಬೇಕಾದಂತ ವ್ಯಕ್ತಿಗಳ ಸರ್ಕಲ್ಗಳು ಮಾಡ್ತಾ ಇದ್ದೀರಿ. ಇಡೀ ಹೈದರಾಬಾದ್ ಕರ್ನಾಟಕಕ್ಕೆ ನ್ಯಾಯ ಕೊಟ್ಟಂತ ನಮ್ಮ ಹೆಮ್ಮೆಯ ಧೀಮಂತ ನಾಯಕರೀಗ ಇವತ್ತು ಕಲ್ಯಾಣ ಕರ್ನಾಟಕ ಪ್ರದೇಶ ಅಭಿವೃದ್ಧಿ ಮಂಡಳಿಯ ಕಚೇರಿ ಒಳಗಡೆ ಮೂರ್ತಿಯನ್ನ ಮಾಡಿ, ಆ ಮೂರ್ತಿ ಮಾಡುವ ಮೂಲಕ ಇಡೀ ನಮ್ಮ ಯುವ ಜನಕ್ಕೆ ಇವತ್ತು ನೀವು ಎಲ್ಲರೂ ಕೂಡ ಏನದ ಕೊಡುಗೆಯನ್ನ ಕೊಡಬೇಕು. ಅದು ಒಂದು ಸ್ಫೂರ್ತಿ ಆಗ್ಲಿ ಅಂತ ಈ ಮೂಲಕ ನಾನು ಆಶಿಸ್ತಾ ಇದ್ದೇನೆ.
ಸರ್ಕಾರಕ್ಕೆ ಏನಾದ್ರೂ ಮನವಿ ಮಾಡ್ತಾರೆ ಅವ್ರ ಪುಣ್ಯ ಸ್ಮರಣೆಯನ್ನು ಸರ್ಕಾರದಿಂದ ಆಚರಣೆ ಮಾಡೋ ಕಲ್ಯಾಣ ಕರ್ನಾಟಕ ಭಾಗದಾಗೆಲ್ಲ.
ನಾವು ಇವತ್ತು ಏನು ಆ ನಮ್ಮ ರಾಜ್ಯ ಸರ್ಕಾರಕ್ಕೆ ಏನು ಆಗ್ರಹ ಮಾಡ್ತಾ ಇದ್ದೇನೆ, ಇವತ್ತು ಅವರ ಹುಟ್ಟುಹಬ್ಬ ಅಥವಾ ಅವರ ಪುಣ್ಯ ಸ್ಮರಣೆ ಎಂದು ಹೈದರಾಬಾದ್ ಕರ್ನಾಟಕದಲ್ಲಿ ಒಂದು ಆ, ಏನು ನಾವು ಜ ಸಂತೆ ಅಂತ ಕರಿತೀವಿ, ಜಾತ್ರೆಯ ತರ ಒಂದು ಸರ್ಕಾರವೇ ಅವರ ಹುಟ್ಟುಹಬ್ಬವನ್ನ ಇಲ್ಲಿ ವಿಜೃಂಭಣೆಯಿಂದ ಸರ್ಕಾರದ ಮೂಲಕನೇ ಆಚರಿಸಬೇಕು. ಯಾಕಂದ್ರೆ ಮಹಾನ್ ಮಹಾನ್ ಪುರುಷರ ಎಲ್ಲ ಮಹಾಪುರುಷಗಳ ನಾವು ಜಯಂತಿಗಳನ್ನ ಮಾಡ್ತಾ ಇದ್ದೀವಿ. ಅದೇ ರೀತಿಯಾಗಿ ನಮ್ಮ ಹೈದರಾಬಾದ್ ಕರ್ನಾಟಕದ ಯುವ ಜನರ ಭಾಗ್ಯವಿಧಾತ ಈ ಭಾಗಕ್ಕೆ ಡೆವಲಪ್ಮೆಂಟ್ ಆಗ್ಬೇಕಾದ್ರೆ ಸಾವಿರಾರು ಕೋಟಿ ರೂಪಾಯಿ ಬರ್ಬೇಕಾದ್ರೆ ಅವರ ಒಂದು ಶ್ರಮ ಇದೆ. ಆ ಕಾರಣಕ್ಕಾಗಿ ಹೈದರಾಬಾದ್ ಕರ್ನಾಟಕಕ್ಕೆ ಸರ್ಕಾರ ಅವರ ಹುಟ್ಟುಹಬ್ಬ ದಿನ ಏನದ ಒಂದು ಆ, ಮಹಾಪುರುಷರ ಜಯಂತಿಯ ಒಳಗಡೆ ಅವರನ್ನ ಸೇರ್ಕೊಂಡು ಸೇರಿಸ್ಬಿಟ್ಟು ಸರ್ಕಾರವೇ ಅವರ ಹುಟ್ಟುಹಬ್ಬವನ್ನ ಜಯಂತಿ ರೂಪದಲ್ಲಿ ಮಾಡಬೇಕು ಅಂತೇಳಿ ಈ ಮೂಲಕ ನಾವು ಅಹಿಂದ ಚಿಂತಕರ ವೇದಿಕೆ ಮತ್ತು ಕಲಬುರಗಿ ಹೈದರಾಬಾದ್ ಕರ್ನಾಟಕದ ಎಲ್ಲ ಯುವಜನರ ಪರವಾಗಿ ನಾನು ಇವತ್ತು ಸರ್ಕಾರಕ್ಕೆ ಮನವಿಯನ್ನ ಮಾಡ್ತಾ ಇದ್ದೇನೆ.